ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಜೀವನದಲ್ಲಿ ಒಮ್ಮೆ ಲಾಟ್ರಿ ಹೊಡೆದ್ರೆ ಸಾಕು ಅಂತ ಅನ್ಕೊಳ್ಳೋರೇ ಹೆಚ್ಚು. ಆದ್ರೆ ಈ ರೈತನ ಅದೃಷ್ಟ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಮೊದಲು 6 ಕೋಟಿ ಲಾಟ್ರಿ ಹೊಡಿತಾರೆ. ಆ ದುಡ್ಡಲ್ಲಿ ಜಮೀನು ತಗೋತಾರೆ. ಇಷ್ಟಕ್ಕೆ ಮುಗೀತು ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು. ಆ ಜಮೀನನ್ನ ಉಳುಮೆ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಸಿಕ್ಕಿದ್ದು ಬರೋಬ್ಬರಿ 100 ವರ್ಷಗಳ ಹಳೆಯ ರಾಜರ ಕಾಲದ ನಿಧಿ. ಇವತ್ತು ನಾವು ಮಾತಾಡ್ತಿರೋದು ಕೇರಳದ ಕಿಲಿಮಾನೂರ್ ಅನ್ನೋ ಹಳ್ಳಿಯ ರತ್ನಾಕರನ್ ಪಿಳ್ಳೈ ಅನ್ನೋ ಕುಬೇರನ ಬಗ್ಗೆ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಮೊದಲು ಫ್ಲ್ಯಾಶ್ ಬ್ಯಾಕಿಗೆ ಹೋಗೋಣ. 2018ರಲ್ಲಿ ಕೇರಳದಲ್ಲಿ ಒಂದು ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಒಬ್ಬ ರೈತನಿಗೆ 6 ಕೋಟಿ ರೂಪಾಯಿ ಕ್ರಿಸ್ಮಸ್ ಬಂಪರ್ ಲಾಟ್ರಿ ಹೊಡೆದಿರುತ್ತೆ. ಆ ವ್ಯಕ್ತಿಯೇ ಈ ರತ್ನಾಕರನ್. ಸಾಮಾನ್ಯವಾಗಿ ಜನ ಲಾಟ್ರಿ ಹೊಡೆದ ಮೇಲೆ ಕಾರ್ ತಗೋತಾರೆ, ಬಂಗ್ಲೆ ಕಟ್ತಾರೆ, ಫಾರಿನ್ ಟ್ರಿಪ್ ಹೋಗ್ತಾರೆ. ಆದರೆ ರತ್ನಾಕರನ್ ಅವರು ಪಕ್ಕ ಹಳ್ಳಿ ಮನುಷ್ಯ. ಅವರು ಮಾಡಿದ್ದೇನು ಗೊತ್ತಾ? ಆ ಲಾಟ್ರಿ ಹಣದಲ್ಲಿ ತಮಗೆ ಇಷ್ಟವಾದ ಕೃಷಿ ಭೂಮಿಯನ್ನ ಖರೀದಿಸಿದ್ರು. ಸುಮಾರು 5 ಎಕರೆ ಜಮೀನನ್ನ ಇವರು ತಗೋತಾರೆ. ಅಂದು ಅವರು ತಗೊಂಡ ಆ ಒಂದು ನಿರ್ಧಾರ ಅವರನ್ನ ಮತ್ತೆ ನ್ಯಾಷನಲ್ ಹೆಡ್ಲೈನ್ಸ್ಗೆ ತರುತ್ತೆ ಅಂತ ಯಾರೂ ಅನ್ಕೊಂಡಿರಲಿಲ್ಲ. ಜಮೀನು ತಗೊಂಡು ಕೆಲವು ಸಮಯ ಆದ ಮೇಲೆ ಆ ಭೂಮಿಯಲ್ಲಿ ಏನಾದರೂ ಬೆಳಿಬೇಕು ಅಂತ ರತ್ನಾಕರನ್ ಪ್ಲ್ಯಾನ್ ಮಾಡ್ತಾರೆ. ತರಕಾರಿ ಗಿಡಗಳನ್ನು ಹಾಕೋಣ ಅಂತ ಉಳುಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಣ್ಣು ಅಗೆಯುವಾಗ JCB ಅಥವಾ ಹಾರೆಗೆ ಯಾವುದೋ ಲೋಹದ ಪಾತ್ರೆ ತಗುಲಿದ ಶಬ್ದ ಕೇಳುತ್ತೆ. ಏನೋ ಹಳೆ ಕಸ ಇರಬಹುದು ಅನ್ಕೊಂಡ್ರು. ಆದರೆ ಮಣ್ಣು ಸರಿಸಿದಾಗ ಅಲ್ಲಿ ಕಂಡಿದ್ದು ಒಂದು ದೊಡ್ಡ ಮಣ್ಣಿನ ಹೂಜಿ, ಅಂದರೆ ಪಾಟ್. ಕುತೂಹಲ ತಡೆಯಲಾರದೆ ಆ ಹೂಜೆಯನ್ನ ಓಪನ್ ಮಾಡ್ತಾರೆ. ಅಲ್ಲಿ ಕಂಡ ದೃಶ್ಯ ನೋಡಿ ರತ್ನಾಕರನ್ ಕಣ್ಣು ಮಂಜಾಗುತ್ತೆ. ಅಲ್ಲಿರೋದು ಸಾವಿರಾರು ತಾಮ್ರದ ನಾಣ್ಯಗಳು. ಇದು ಜಸ್ಟ್ ನಾಣ್ಯಗಳಲ್ಲ, ಇದು ನೂರಾರು ವರ್ಷಗಳ ಹಳೆಯ ಇತಿಹಾಸ. ಈ ನಾಣ್ಯಗಳು ಯಾವುದು, ಇವುಗಳ ವ್ಯಾಲ್ಯೂ ಎಷ್ಟಿರಬಹುದು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬಂದಿರಬಹುದು. ತಜ್ಞರ ಪ್ರಕಾರ ಇವು ತಿರುವಾಂಕೂರ್ ಸಂಸ್ಥಾನದ ಮಹಾರಾಜರಾದ ಶ್ರೀ ಮುಲ್ಲಂ ತಿರುನಾಳ್ ಮತ್ತು ಶ್ರೀ ಚಿತ್ತಿರ ತಿರುನಾಳ್ ಅವರ ಕಾಲದ ನಾಣ್ಯಗಳು. ಅಂದರೆ ಸುಮಾರು 100ರಿಂದ 150 ವರ್ಷ ಹಳೆಯದು. ಅಂದಾಜು 2500ಕ್ಕೂ ಹೆಚ್ಚು ತಾಮ್ರದ ನಾಣ್ಯಗಳು ಆ ಹೂಜಿಯಲ್ಲಿ ಇದ್ದವು. ಇವತ್ತು ಇವುಗಳಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಇದೆ. ರತ್ನಾಕರನ್ ಅವರು ಆ ಲಾಟ್ರಿ ಹಣದಲ್ಲಿ ಜಮೀನು ತಗೊಳ್ಳದೆ ಹೋಗಿದ್ರೆ ಈ ನಿಧಿ ಅವರ ಕೈಗೆ ಸಿಗ್ತಾನೆ ಇರಲಿಲ್ಲ.
ಇದೇನೆ ಅಲ್ವಾ ಹೇಳೋದು, ಬರೋ ಕಾಲ ಬಂದ್ರೆ ಬರಬಾರದೆಲ್ಲ ಬರುತ್ತೆ ಅಂತ. ಆದ್ರೆ ಇಲ್ಲಿ ನಾವು ರತ್ನಾಕರನ್ ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಲೇಬೇಕು. ಆ ನಾಣ್ಯಗಳು ಸಿಕ್ಕಿದ ತಕ್ಷಣ ಅವರು ಅದನ್ನು ಬಚ್ಚಿಟ್ಟುಕೊಳ್ಳಲಿಲ್ಲ. ಕೂಡಲೇ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಅದನ್ನ ಸರ್ಕಾರದ ವಶಕ್ಕೆ ಒಪ್ಪಿಸಿದ್ರು. ಲಾಟ್ರಿ ಹಣ ಬಂತು, ಈಗ ಸರ್ಕಾರದ ಕಡೆಯಿಂದ ರಿವಾರ್ಡ್ ಕೂಡ ಬರೋ ಚಾನ್ಸ್ ಇದೆ. ಅದೃಷ್ಟ ಮತ್ತು ಪ್ರಾಮಾಣಿಕತೆ ಎರಡು ಸೇರಿದ್ರೆ ಜೀವನ ಹೇಗಿರುತ್ತೆ ಅನ್ನೋದಕ್ಕೆ ಇವರೇ ಬೆಸ್ಟ್ ಎಕ್ಸಾಂಪಲ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.